ಈ ಒಂದು Veeragallu ಏನಿದೆಯಲ್ಲ, ಇದು ಇಡೀ ಕರ್ನಾಟಕದಲ್ಲಿನೇ ಒಂದು ವಿಶೇಷ ಅಂತಕ್ಕಂಥದ್ದು ನಮಗೆ ಅಧ್ಯಯನದ ಮೂಲಕ ಗೊತ್ತಾಗಿದೆ. ಯಾಕೆ ವೀರ ಏನಾಗಿದ್ದಾನೆ, ಸತ್ತಿದ್ದಾನೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ವಿಶೇಷ ಅಂತಂತೇಳಿದ್ರೆ ಇದು ನಾಲ್ಕು ಹಂತಗಳನ್ನು ಹೊಂದಿರತಕ್ಕಂಥ ಒಂದು Veeragallu, ಅಂದರೆ ಅಲಿಡ ಭಂಗಿಯಲ್ಲಿ ಯುದ್ಧವನ್ನು ಮಾಡ್ತಕ್ಕಂಥ ಒಂದು ದೃಶ್ಯವನ್ನು ನೋಡ್ತದೆ.
ನಾವು ಈ ದಿನ ಕೂಡ್ಲಿಗಿಯ ವಿಶಿಷ್ಟವಾದಂತಹ ವೀರಗಲ್ಲುಗಳನ್ನು ಹುಡುಕ್ತಾ ನಮ್ಮ ಶಿವಪುರದ ಒಂದು ವಿಶಿಷ್ಟತೆ ಹೊಂದಿರತಕ್ಕಂಥ ಒಂದು Veeragallu. ಈ ಭಾಗದಲ್ಲಿ ಅನೇಕ Veeragallu ಸಿಗ್ತವೆ. ಅದರಲ್ಲಿ ವಿಶೇಷ Veeragallu ಈ ಶಿವಪುರದ ಈ ಹೊಲದಲ್ಲಿರ್ತಕ್ಕಂಥ Veeragallu. ಅದನ್ನು ನೋಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಸ್ನೇಹಿತರೊಂದಿಗೆ ಇವತ್ತು ಬಂದಿದ್ದೀವಿ.
ಓಕೆ, ನಮಸ್ಕಾರ. ನನ್ನ ಹೆಸರು ಬಂದ್ಬಿಟ್ಟು ಡಾಕ್ಟರ್ ವಿರೂಪಾಕ್ಷಪ್ಪ ಎಂ ಅಂತೇಳಿ, ಭೀಮಸಮುದ್ರ ಗ್ರಾಮದವರು. ಇವತ್ತು ನಾವು ವಿಶೇಷವಾಗಿ ನಾವು ಒಂದು KUDLIGI ತಾಲೂಕಿನಲ್ಲಿರ್ತಕ್ಕಂತಹ ವಿಶಿಷ್ಟವಾಗಿರ್ತಕ್ಕಂಥ ಒಂದು ವೀರಗಲ್ಲುಗಳನ್ನು ಕುರಿತಂತೆ ನಾವು ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಇವತ್ತು ನಾವು ಶಿವಪುರ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂತಹ ವೀರಗಲ್ಲನ್ನು ಕುರಿತಂತೆ ನಾವು ಸಂದರ್ಶನವನ್ನು ಮಾಡ್ತಾ ಇದ್ದೀವಿ. ಓಕೆ ಓಕೆ ಆಗಿದ್ದರೆ ಬನ್ನಿ ಈ ಒಂದು ಕಲ್ಲನ್ನು ನೋಡೋಣ. ಈ ಒಂದು ವೀರಗಲ್ಲನ್ನು ಒಂದು ವಿಶೇಷತೆ ಅಂತಂತೇಳಿದರೆ ನಾವಿಲ್ಲಿ ನೋಡ್ತಾ ಇರ್ಬೋದು. Veeragallu ಅಂತಂತೇಳಿದರೆ ನಾವು ಒಂದು ಹಂತದಲ್ಲಿರ್ತವೆ, ಎರಡು ಹಂತ, ಮೂರು ಹಂತ ಹೀಗಿರ್ತವೆ ವೀರಗಲ್ಲುಗಳು. ಅದರ ವಿಶೇಷ ಅಂತಂತೇಳಿದರೆ ಇದು ನಾಲ್ಕು ಹಂತಗಳನ್ನು ಹೊಂದಿರತಕ್ಕಂಥ ಒಂದು ವೀರಗಲ್ಲುಗಳು, ಅಂದರೆ ನಾಲ್ಕು ಪಟ್ಟಿಕೆಗಳನ್ನು ಹೊಂದಿರತಕ್ಕಂಥ Veeragallu. ನಾವೀಗ ನೋಡ್ಬೋದು, ಇದು ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಮತ್ತು ನಾಲ್ಕನೇ ಹಂತ. ಈ ನಾಲ್ಕು ಹಂತ ಇರ್ತಕ್ಕಂಥದ್ದು ಒಂದು ವಿಶೇಷ. ಆದರೆ ಮತ್ತೊಂದು ವಿಶೇಷತೆ ಅಂತಂತೇಳಿದರೆ ಇಲ್ಲಿ ಮೊದಲನೇ ಹಂತದಲ್ಲಿ ನಾವೇನು ನೋಡ್ತಾ ಇದ್ದೀವಲ್ಲ, ಇಲ್ಲಿ ಇಬ್ಬರು ವೀರರು ಅಂದರೆ ಅಲಿಡ ಭಂಗಿಯಲ್ಲಿ ಯುದ್ಧವನ್ನು ಮಾಡ್ತಕ್ಕಂಥ ಒಂದು ದೃಶ್ಯವನ್ನು ನೋಡ್ತದೆ. ಅಲಿಡ ಭಂಗಿ ಅಂತಂತೇಳಿದರೆ ನಾವು ಬಲಗಾಲನ್ನು ಮುಂದೆ ಇಟ್ಟು ಎಡ ಎಡಗಾಲನ್ನು ಹಿಂದೆ ಇಟ್ಟು ಯುದ್ಧ ಯುದ್ಧವನ್ನು ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ವೀರ ಇರ್ತಾನೋ ಅಂಥ ಒಂದು ಚಿತ್ರಣವನ್ನು ನಾವೇನು ಮಾಡ್ತೀವಿ ಅಂತಂತೇಳಿದರೆ ಈ ಒಂದು ಮೊದಲನೇ ಪಟ್ಟಿಕೆಯಲ್ಲಿ ನಾವು ಕಾಣ್ತದ್ವಿ. ನೀವು ನೋಡ್ಬೋದು, ಇಲ್ಲಿ ಒಂದು ಆಯುಧ ಇದೆ ಕೈಯಲ್ಲಿ, ಎಡಗೈಯಲ್ಲಿ ಒಂದು ಕೈಯಲ್ಲಿ ಒಂದು ಆಯುಧ, ಮತ್ತೊಂದು ಇಲ್ಲಿ ನಾವು ಬಿಲ್ಲು ಇದು, ಹೌದಾ, ಬಿಲ್ಲು ಬಿಲ್ಲು ಇದೆ. ಮತ್ತು ಮತ್ತೊಬ್ಬ ವೀರನು ಸಹ ಆಯುಧವನ್ನು ಹಿಡಿದಿರ್ತಕ್ಕಂಥದ್ದು, ಇವರು ಸಹ ಬಿಲ್ಲನ್ನು ಹೊಂದಿರತಕ್ಕಂಥದ್ದು, ಬಿಲ್ಲು ಮತ್ತು ಬಾಣಗಳನ್ನು, ಹೌದಾ. ಈ ರೀತಿಯಾಗಿ ಬಿಲ್ಲು ಮತ್ತು ಬಾಣಗಳನ್ನು ಹಿಡಿದ್ಬಿಟ್ಟು ಏನು ಮಾಡ್ತಿದ್ದಾನೆ ಅಂತಂತೇಳಿದರೆ ಯುದ್ಧಕ್ಕೆ ಅಂದರೆ ಯುದ್ಧವನ್ನು ಮಾಡ್ತಕ್ಕಂಥ ಒಂದು ದೃಶ್ಯ. ಅದು ಯಾವುದೇ ಒಂದು ಕಾರಣಕ್ಕೆ ಆಗಿರ್ತಕ್ಕಂಥದ್ದಿರ್ಬೋದು. ಇದು ಮೊದಲನೇ ಹಂತದ್ದಾದರೆ, ಎರಡನೇ ಹಂತದಲ್ಲಿ ನಾವೇನು ನೋಡ್ತೀವಿ ಅಂತಂತೇಳಿದರೆ ಇಲ್ಲಿ ವೀರ ಏನಿದನಲ್ವಾ, ವೀರ ವೀರನ ಸತಿಯರು ಅಂದರೆ ಪತ್ನಿಯರು ಇಬ್ಬರು, ಅಂದರೆ ಇಲ್ಲಿ ಇಬ್ಬರೂ ಸಹ ಆತನ ಮಡದಿಯರಿದ್ದಾರೆ, ಸತಿಯರಿದ್ದಾರೆ. ಅವ್ರೇನು ಮಾಡಿದ್ದಾರೆ ಅಂತಂತೇಳಿದರೆ ತಮ್ಮ ಬಲಗೈಗಳನ್ನು ಮೇಲೆ ಎತ್ತಿ ಶುಭದ ಒಂದು ಸಂಕೇತವನ್ನು ಏನು ಮಾಡ್ತಿದ್ದಾರೆ ಅಂತಂತೇಳಿದರೆ ಶುಭಾಶಯವನ್ನು ಕೋರುವ ರೀತಿಯಲ್ಲಿ ಬಲಗೈಯನ್ನು ಮೇಲೆ ಎತ್ತಿದ್ದಾರೆ. ಆಮೇಲೆ ಇಲ್ಲಿ ವೀರ ಒಬ್ಬನೇ ವೀರ ಇದ್ದಾನೆ. ನಾವು ಏನಂತ ಅನ್ಕೋಬೋದು ಅಂತಂತೇಳಿದರೆ ಇಲ್ಲಿ ಇಬ್ಬರು ವೀರ ಇದ್ದಾರೆ, ಆದರೆ ಇಲ್ಲಿ ಒಬ್ಬನೇ ಇದ್ದಾನಲ್ಲ ಅಂತಂತೇಳಿದರೆ ಇಲ್ಲಿ ಈ ಒಂದು ಯುದ್ಧದಲ್ಲಿ ಒಬ್ಬ ವೀರ ಏನಾಗಿದ್ದಾನೆ, ಸತ್ತಿದ್ದಾನೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ, ಅಂದರೆ ಮರಣವನ್ನು ಹೊಂದಿದ್ದಾನೆ ಅಂತಕ್ಕಂಥದ್ದು, ಹೌದಾ. ಅದೇ ವೀರ ಏನಾಗ್ತಿದ್ದಾನೆ ಅಂತಂತೇಳಿದರೆ ಇದು ಎರಡನೇ ಹಂತದ್ದಾದರೆ ಮತ್ತು ಮೂರನೇ ಹಂತದಲ್ಲಿ ಇದು ಈ ಮೂರನೇ ಹಂತ ಅಂತಕ್ಕಂಥದ್ದು ಇದು ತುಂಬಾ ವಿಶೇಷ. ಯಾಕೆ ಅಂತಂತೇಳಿದರೆ ನಾವು ಕರ್ನಾಟಕದಲ್ಲಿ ನೋಡಿದಾಗ, ಅಂದರೆ ಕರ್ನಾಟಕದಲ್ಲಿ ಸಿಕ್ಕಿರುವಂಥ ಒಂದು ವೀರಗಲ್ಲುಗಳನ್ನು ನೋಡಿದಾಗ ಈ ಮಡಿದಿರ್ತಕ್ಕಂಥ ವೀರ ಏನಿದ್ದಾನಲ್ವ, ಆತನನ್ನು ಸ್ವರ್ಗಕ್ಕೆ ಕರೆದೊಯ್ಯುವಂಥವರು ನಾವು ಅಪ್ಸೈರನ್ನು ನೋಡ್ತೀವಿ ಬೇರೆ ಎಲ್ಲ ಕಡೆ ವೀರಗಲ್ಲುಗಳಲ್ಲಿ. ಆದರೆ ಇಲ್ಲಿ ವಿಶೇಷ ಅಂತಂತೇಳಿದರೆ ಎರಡು ಹಸುಗಳನ್ನು ನಾವು ನೋಡ್ತೀವಿ. ಹಸುಗಳು ಏನು ಮಾಡ್ತಿದ್ದೇವೆ ಅಂತಂತೇಳಿದರೆ ಮಡಿದಿರ್ತಕ್ಕಂಥ ವೀರನನ್ನು ಏನು ಮಾಡ್ತಿದ್ದಾವೆ, ಸ್ವರ್ಗಕ್ಕೆ ಕರೆದೊಯ್ತಿದ್ದಾವೆ. ಅದರಿಂದ ಅದರಿಂದಾಗಿ ಈ ಒಂದು ವೀರಗಲ್ಲು ಏನಿದೆ ಅಲ್ಲ, ಇದು ಇಡೀ ಕರ್ನಾಟಕದಲ್ಲಿನೇ ಒಂದು ವಿಶೇಷ ಅಂತಕ್ಕಂಥದ್ದು ನಮಗೆ ಅಧ್ಯಯನದ ಮೂಲಕವಾಗಿ ಏನಾಗಿದೆ ಅಂತಂತೇಳಿದರೆ ಗೊತ್ತಾಗಿದೆ. ಯಾಕೆ ಅಂತಂತೇಳಿದರೆ ಇಂಥ ಒಂದು ಹಸುಗಳನ್ನು ಹೊಂದಿರತಕ್ಕಂಥ ವೀರಗಲ್ಲುಗಳು ಸಿಗ್ತಕ್ಕಂಥದ್ದು ನಮಗೆ ಅದು ಯಾವುದು ಮೂರನೇ ಹಂತದ ಭಾಗದಲ್ಲಿ ಸಿಗ್ತಕ್ಕಂಥದ್ದು ನಮಗೆ ತುಂಬಾ ಅಪರೂಪ. ಅದಕ್ಕೋಸ್ಕರವಾಗಿ ಇದೊಂದು ಕರ್ನಾಟಕದಲ್ಲಿಯೇ ಒಂದು ವಿಶೇಷವಾದಂಥ ಒಂದು ವೀರಗಲ್ಲು ಅಂತಕ್ಕಂಥದ್ದು ನಮಗೆ ಅಧ್ಯಯನದಿಂದ ಏನಾಗ್ತದೆ ಅಂತಂತೇಳಿದರೆ ಗೊತ್ತಾಗ್ತದೆ. ನೆಕ್ಸ್ಟು ನಾಲ್ಕನೇ ಹಂತದಲ್ಲಿ, ಹೌದಾ, ನಾಲ್ಕನೇ ಹಂತದಲ್ಲಿ ನಾವು ನೋಡ್ಬೋದು ಇಲ್ಲಿ ಶಿವಲಿಂಗ ಇದೆ, ನೆಕ್ಸ್ಟು ನಂದಿ ಇದೆ, ಹೌದಾ, ನಂದಿ. ಮತ್ತು ಈ ಭಾಗದಲ್ಲಿ ಏನಿದ್ದಾನೆ ಅಲ್ಲಿ ವೀರ ಕುಂತಿರ್ತಕ್ಕಂಥದ್ದು, ಅಂದರೆ ಕುಂತಿರ್ತಕ್ಕಂಥ ಒಂದು ದೃಶ್ಯವನ್ನು ಏನು ಮಾಡಿದ್ದಾರೆ ಅಂತಂತೇಳಿದರೆ ಚಿತ್ರಣ ಮಾಡಿದ್ದಾರೆ. ನಮಗಿಲ್ಲಿ ನೋಡ್ಬೋದು ಇಲ್ಲಿ ಸೂರ್ಯ ಮತ್ತು ಚಂದ್ರನನ್ನು ಕೆತ್ತಿದ್ದಾರೆ. ಇದು ಸಣ್ಣದಾಗಿ ಕೆತ್ತಿರ್ತಕ್ಕಂಥದ್ದು, ಹೌದಾ. ಸೂರ್ಯ ಮತ್ತು ಸೂರ್ಯ ಮತ್ತು ಚಂದ್ರನನ್ನು ಕೆತ್ತಿರ್ತಕ್ಕಂಥದ್ದು. ಈ ಇಂಥ ಒಂದು ವಿಶಿಷ್ಟವಾದಂಥ ಒಂದು ಲಕ್ಷಣಗಳನ್ನು ಹೊಂದಿರತಕ್ಕಂತಹ ಈ ಒಂದು ವೀರಗಲ್ಲು ಏನಿದೆಯಲ್ಲ, ಇದು ತುಂಬಾ ಮಹತ್ವದಾಗಿರ್ತಕ್ಕಂಥ ಒಂದು ವೀರಗಲ್ಲು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇಂಥ ಒಂದು ಈ ಒಂದು ವೀರಗಲ್ಲಿಗೆ ಸಂಬಂಧ ಸಂಬಂಧಪಟ್ಟಂತೆ ನಮ್ಮ ಕನ್ನಡ ವಿಶ್ವವಿದ್ಯಾಲಯದ ಅನೇಕ ಸಂಶೋಧನಾರ್ಥಿಗಳು ಸಹ ಅಧ್ಯಯನವನ್ನು ಮಾಡಿದ್ದಾರೆ. ಅದರಲ್ಲಿ ಡಾಕ್ಟರ್ ವೀರೇಶ್ ಅಂತಕ್ಕಂಥವ್ರು ಅವರಿರ್ಬೋದು, ಆಮೇಲೆ ಬಸವರಾಜ್ ಅಂತಕ್ಕಂಥವ್ರು, ಇವರೆಲ್ಲರೂ ಸಹ ಏನು ಮಾಡಿದ್ದಾರೆ ಅಂತಂತ ಹೇಳಿದರೆ ಈ ಒಂದು ಅಧ್ಯಯನವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಈ ಎಲ್ಲ ಒಂದು ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ವೀರಗಲ್ಲು ಆಗಿರೋದ್ರಿಂದಾಗಿ ನಮಗೇನಾಗುತ್ತೆ ಅಂತಂತೇಳಿದರೆ ಇಂಥ ಒಂದು ವಿಶಿಷ್ಟ ವೀರಗಲ್ಲುಗಳು ನಮ್ಮ ಕೂಡ್ಲಿಗಿಯಲ್ಲಿ ಅಥವಾ ಕೂಡ್ಲಿಗಿ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ನಮಗೆ ಒಂದು ಹೆಮ್ಮೆಯ ಒಂದು ಸಂಗತಿ. ಮತ್ತು ಪ್ರಾಚೀನ ಈ ಒಂದು ಐತಿಹಾಸಿಕವಾದಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಕ್ಕಂಥ ಒಂದು ವೀರಗಲ್ಲುಗಳಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಭಾಗ್ಯ ಅಂತೇಳಿ ನಾವು ಭಾವಿ ಭಾವಿಸ್ಬೋದಾಗಿದೆ ಅಂತಕ್ಕಂಥದ್ದು ನಮಗೆ ಇಂಥ ಒಂದು ಕುರುಹುಗಳಿಂದ ಏನಾಗುತ್ತೆ ಅಂತಂತೇಳಿದರೆ ನಮಗೆ ಗೊತ್ತಾಗುತ್ತೆ. ಇಷ್ಟೆಲ್ಲ ಮಾಹಿತಿಯನ್ನು ಹೊಂದಿರತಕ್ಕಂತಹ ಈ ವೀರಗಲ್ಲಿನ ಒಂದು ಕಾಲಮಾನವನ್ನು ನೋಡೋದಾದರೆ ನಮಗೆ ಈ ಒಂದು ವೀರಗಲ್ಲಿನ ಒಂದು ಲಕ್ಷಣಗಳ ಒಂದು ಆಧಾರದ ಹಿನ್ನೆಲೆಯಲ್ಲಿ ನಾವೇನು ಮಾಡ್ಬೋದು ಅಂತಂತೇಳಿದರೆ ಇದು ಹದಿಮೂರು ಹದಿನಾಲ್ಕನೇ ಶತಮಾನದಲ್ಲಿ ಒಂದು ರಚನೆ ಆಗಿರ್ತಕ್ಕಂಥ ಒಂದು ವೀರಗಲ್ಲು ಆಗಿದೆ ಅಂತಕ್ಕಂಥದ್ದು ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಅದೇ ರೀತಿಯಲ್ಲಿ ಈ ವೀರಗಲ್ಲುಗಳನ್ನು ಎಲ್ಲೆಲ್ಲಿ ಹಾಕಿಸ್ತಾ ಇದ್ರು ಅಂತಕ್ಕಂಥದ್ದು ನೋಡೋದಾದರೆ ಮುಖ್ಯವಾಗಿ ಆ ವೀರ ಏನು ಮ ಸತ್ತಿರ್ತಾನಲ್ವ ಅಥವಾ ಮಡ್ದಿರ್ತಾನಲ್ವ, ಆ ಮ ಮಡದಿರ್ತಕ್ಕಂಥ ವೀರನ ಒಂದು ಸಮಾಧಿಯ ಮೇಲೆ ಇರ್ಬೋದು ಅಥವಾ ಗ್ರಾಮದ ಒಂದು ಮಧ್ಯಭಾಗದಲ್ಲಿ, ಅಂದರೆ ಹೆಚ್ಚು ಜನಸಂದಣಿಯನ್ನು ಸಂದರ್ಶನ ಮಾಡ್ತಕ್ಕಂಥ ಸ್ಥಳ ಏನಿರುತ್ತಲ್ವ ಅಂಥ ಒಂದು ಸ್ಥಳಗಳಿರ್ಬೋದು. ಇಂಥ ಸ್ಥಳಗಳಲ್ಲಿ ಏನು ಮಾಡ್ತಿದ್ರು ಅಂತಂತೇಳಿದರೆ ನಮಗೆ ಈ ವೀರಗಲ್ಲುಗಳನ್ನು ಹಾಕ್ತಿದ್ರು ಅಂತಕ್ಕಂಥದ್ದು ನಮಗೆ ಅಧ್ಯಯನದ ಹಿನ್ನೆಲೆಯಲ್ಲಿ ಏನಾಗುತ್ತೆ ಅಂತಂತೇಳಿದರೆ ನಮಗೆ ಗೊತ್ತಾಗ್ತದೆ. ಅದಕ್ಕೋಸ್ಕರವಾಗಿ ಇಂಥ ಒಂದು ವೀರಗಲ್ಲುಗಳು ಏನಾಗಿದೆ ಅಂತಂತೇಳಿದರೆ ನಮಗೆ ಅಮೂಲ್ಯವಾದಂಥ ಒಂದು ದಾಖಲೆಗಳನ್ನು ಒದಗಿಸ್ ಒದಗಿಸಿಕೊಡ್ತಕ್ಕಂಥ ಒಂದು ದಾಖಲೆಗಳಾಗಿವೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಡಾಕ್ಟರ್ ವಿರೂಪಾಕ್ಷಪ್ಪನವರು ಹಾಗೇನೆ ನಮ್ಮ ಪಂಚಾಕ್ಷರಿ ಅವರು, ಮಲ್ಲಿಕಾರ್ಜುನ್ ಅವರು, ಈಗ ಸದ್ಯ ಪ್ರಶಾಂತ್ ಅವರು ಕ್ಯಾಮ್ರಾಮ್ಯಾನ್ ಆಗಿದ್ದಾರೆ. ನಾವು ಇಷ್ಟು ಜನ ಸೇರಿಬಿಟ್ಟು ಇಲ್ಲಿ ಶಿವಪುರದ ಪಕ್ಕದಲ್ಲಿ ಹೆಗ್ಡಾಳಿಗೆ ಹೋಗ್ತಕ್ಕಂಥ ಒಳಗಡೆ ಬಂಡಿ ಜಾಡಿದೆ ಹೊಲಗಳ ಮಧ್ಯದಲ್ಲಿ ಈ ಭಾಗಕ್ಕೆ ಬಂದಿದ್ವಿ. ಒಂದು ವಿಶಿಷ್ಟವಾದಂಥ KUDLIGI ತಾಲೂಕಿಗೆ ಸಂಬಂಧಪಟ್ಟಂತೆ ಒಂದು ಒಂದು ಎಂಟು ಹತ್ತು ವೀರಗಲ್ಲುಗಳನ್ನು ನಮ್ಮ ಡಾಕ್ಟರ್ ವಿರೂಪಾಕ್ಷಪ್ಪನವರು ಪರಿಚಯಿಸಿದ್ದಾರೆ. ಅದರಲ್ಲಿ ನಮ್ಮ ಶಿವಪುರ ಈ ಭಾಗದಲ್ಲಿ ಇಂಥ ಒಂದು ವಿಶಿಷ್ಟವಾದಂಥ ವೀರಗಲ್ಲಿದೆ ಅಂತ ನಮಗೆ ಗೊತ್ತಿಲ್ಲ. ಈ ವೀರಗಲ್ಲಿನ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಿದ್ದಾರೆ. ಹಾಗೆಯೇ ಈ ವೀರಗಲ್ಲನ್ನು ಉಳಿಸಿಕೊಂಡು ಮುಂದಿನ ಪೀಳಿಗೆಗೆ ಇದನ್ನು ತಿಳಿಸುವಂಥ ಜವಾಬ್ದಾರಿಯನ್ನು ಇಲ್ಲಿ ಬಂದಿರತಕ್ಕಂಥ ನಮ್ಮ ಸ್ನೇಹಿತರ ಹೆಗಲ ಮೇಲೆ ಹಾಕ್ತಾ ಇದ್ದಾರೆ. ಇದನ್ನು ಯಾವುದೇ ರೀತಿಯ ಇದಕ್ಕೆ ಅಡಚಣೆ ಆಗದಂತೆ ಇದನ್ನು ಉಳಿಸಿಕೊಂಡು ಹಿಂದಿನ ಇತಿಹಾಸವನ್ನು ಮುಂದಿನ ಪೀಳಿಗೆಗೆ ಪ್ರಸರಿಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಿದ್ದೀನಿ. ಇನ್ನೊಂದು ವಿಶೇಷ Veeragallu ಇದೆ, ಅದನ್ನು ಕೂಡ ನಮ್ಮ ತಂಡದ ಜೊತೆಗೆ ಹೋಗಿ ನೋಡ್ಬರೋಣ. ಸ್ನೇಹಿತರೆ, ಇಲ್ಲೇ ಇದೇ ಹೊಲದಲ್ಲಿ ನಮ್ಮ ಪಂಚಾಕ್ಷರಿ, ಆದಿಮನಿ ಪಂಚಾಕ್ಷರಿ ಶಿವಪುರದವರ ಹೊಲದಲ್ಲಿ ಇನ್ನೊಂದು ಸ್ಥಳ, ವಿಶಿಷ್ಟವಾದಂಥ ಸ್ಥಳ. ನಾವು ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ನೋಡ್ತೀವಿ, ದೊಡ್ಡ ದೊಡ್ಡ ಸ್ಥಳಗಳಿಗೆ, ಎಲ್ಲೋ ಬೇರೆ ಕಡೆ ಇರ್ತಕ್ಕಂಥ ಸ್ಥಳಗಳಿಗೆ ಭೇಟಿ ಮಾಡ್ತೀವಿ. ಆದರೆ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ವಿಶಿಷ್ಟವಾದಂತಹ ಸ್ಥಳಗಳಿಗೆ ನಾವು ಭೇಟಿ ಮಾಡೋದನ್ನು ಬಿಟ್ಬಿಡ್ತೀವಿ. ಅದರಲ್ಲಿ ಇಲ್ಲೊಂದು ಕಾಟಮ ಲಿಂಗೇಶ್ವರ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಪೂಜೆ ನಡೆಯುತ್ತೆ. ಇದನ್ನು ನಮ್ಮ ಪಂಚಾಕ್ಷರಿ ಅವರು ಆದಷ್ಟು ಮಟ್ಟಿಗೆ ರಕ್ಷಣೆ ಮಾಡಿಕೊಂಡು ಯಾವ ರೀತಿ ಅದು ಪುರಾತನ ರೀತಿಯಲ್ಲಿ ಇತ್ತು, ಹಿಂದಿನದಿಂದ ಯಾವ ರೀತಿ ಇತ್ತು, ಆ ಕಲ್ಲು ಕಂಬಗಳನ್ನು ಅದೇ ರೀತಿ ರಕ್ಷಿಸಿಕೊಂಡು ಬಂದಿದ್ದಾರೆ. ಈ ದೇವಸ್ಥಾನ ಎದುರುಗಡೆಗೆ ಒಂದು ವೀರಗಲ್ಲಿದೆ, ಇದ್ರದ್ದು ಒಂದು ವಿಶಿಷ್ಟತೆ ಇದೆ. ಇದ್ರ ಬಗ್ಗೆ ನಮ್ಮ ಡಾಕ್ಟರ್ ವಿರೂಪಾಕ್ಷಪ್ಪ ಎಂ ಅವರು ಈ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ, ಬನ್ನಿ ಕೇಳೋಣ.
ಈ ಒಂದು ಶಿವಪುರ ಗ್ರಾಮದಲ್ಲಿರ್ತಕ್ಕಂತಹ ಮತ್ತೊಂದು Veeragallu ಏನಿದೆಯಲ್ಲ, ಈ ವೀರಗಲ್ಲನ್ನು ನೋಡೋದಾದರೆ ಇದು ಸಹ ಇಲ್ಲಿ ಏನಾಗಿದೆ ಅಂತಂತೇಳಿದರೆ ಇದು ಒಂದು ಒಂದು ಹಂತದ ಒಂದು Veeragallu ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇಲ್ಲಿ ವೀರ ಆಯುಧಗಳನ್ನು ಹಿಡಿದ್ಬಿಟ್ಟು ಏನು ಮಾಡಿದ್ದಾನೆ, ನಿಂತಿರ್ತಕ್ಕಂಥ ಒಂದು ಚಿತ್ರಣ ಕಲ್ಲಿನಲ್ಲಿ ಕೆತ್ತಿರ್ತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಇಲ್ಲಿ ನೋಡ್ಬೋದು ನೀವು Veeragallu, ವೀರ ನಿಂತಿರ್ತಕ್ಕಂಥ ಒಂದು ಭಂಗಿ ಏನಿದೆಯಲ್ಲ ಆ ಭಂಗಿ ಇರ್ಬೋದು. ಆಮೇಲೆ ಸೊಂಟದಲ್ಲಿ ಇರ್ತಕ್ಕಂಥ ಈ ಒಂದು ಬಾಕು, ಹೌದಾ, ಇಲ್ಲಿ ಕಾಣುತ್ತಲ್ಲ ಬಾಕು, ಇದು ಸೊಂಟದಲ್ಲಿ ಕಡೆ ಇಟ್ಟಿರ್ತಕ್ಕಂಥ ಒಂದು ಬಾಕು. ಆಮೇಲೆ ಒಂದು ಕೈಯಲ್ಲಿ ಏನು ಮಾಡಿದ್ದಾನೆ ಅಂತಂತ ಹೇಳಿದ್ರೆ ಇಲ್ಲಿ ಆಯುಧವನ್ನು ಮೇಲೆ ಮೇಲುಗಡೆ ಎತ್ತಿ ಹಿಡಿದ್ಬಿಟ್ಟಿದ್ದಾನೆ, ಹಿಡಿದಿರ್ತಕ್ಕಂಥದ್ದು ನಮಗೆ ಕಂಡು ಕಾಣುತ್ತೆ. ಅದೇ ರೀತಿಯಲ್ಲಿ ಮತ್ತೊಂದು ಕೈಯನ್ನು ಏನು ಮಾಡಿದ್ದಾನೆ ಅಂತಂತ ಹೇಳಿದ್ರೆ ಇಲ್ಲಿ ಸೊಂಟದ ಮೇಲೆ ಇಟ್ಟಿರುವ ರೀತಿಯಲ್ಲಿ ಮತ್ತು ಈ ಒಂದು ಕೈಯಲ್ಲೂ ಸಹ ಏನು ಮಾ ಏನಾಗಿದೆ ಅಂತಂತ ಹೇಳಿದ್ರೆ ಒಂದು ಆಯುಧವನ್ನು ಹಿಡಿದಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತದೆ. ಆಮೇಲೆ ಇಲ್ಲಿ ಆಭರಣಗಳು ನಮಗೆ ಮುಖ್ಯವಾಗಿ ಈ ಒಂದು ವೀರಗಲ್ಲಿನಲ್ಲಿ ನಮಗೆ ಕಂಡು ಬರ್ತವೆ. ಅಂದರೆ ಕೊರಳಲ್ಲಿ ಧರಿಸಿರ್ತಕ್ಕಂತಹ ಆಭರಣಗಳೇನಿದಾವಲ್ವ, ಈ ಆಭರಣಗಳನ್ನು ಧರಿಸಿರ್ತ ಧರಿಸಿರ್ತಕ್ಕಂಥದ್ದು ಸಹ ನಮಗೇನಾಗ್ತದೆ ಇಲ್ಲಿ ಬಹಳ ವಿಶೇಷ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಅದೇ ರೀತಿಯಲ್ಲಿ ಇಲ್ಲಿ ಮತ್ತೆ ತಲೆ ತಲೆ ಬಂದಾಗ ಇಲ್ಲಿ ಮುಡಿಯನ್ನು ಕಟ್ಟಿರ್ತಕ್ಕಂಥದ್ದು, ಅಂದರೆ ಹಿಂಭಾಗದಲ್ಲಿ ತಲೆಯ ಕೂದಲನ್ನು ಏನು ಮಾಡಿದ್ದಾರೆ ಅಂತಂತ ಹೇಳಿದರೆ ಮುಡಿಯನ್ನು ಕಟ್ಟಿರ್ತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ.
ಆಮೇಲೆ ಇಲ್ಲಿ ಮೇಲ್ಭಾಗದಲ್ಲಿ ಬಂದರೆ ಬಂದಂಥ ಸಂದರ್ಭದಲ್ಲಿ ಆ, ಸೂರ್ಯ ಮತ್ತು ಚಂದ್ರನನ್ನು ಏನು ಮಾಡಿದ್ದಾರೆ, ಕೆತ್ತಿರ್ತಕ್ಕಂಥದ್ದು ನಮಗೆ ಈ ಒಂದು ಆ, ವೀರಗಲ್ಲಿನಲ್ಲಿ ಏನಾಗ್ತದೆ ಅಂತಂತ ಹೇಳಿದ್ರೆ ನಮಗೆ ಕಂಡು ಬರ್ತದೆ. ಈ ಒಂದು ಕಾಲಮಾನವನ್ನು ನೋಡೋದಾದರೆ ಇಲ್ಲಿ ಬಳಸಿರ್ತಕ್ಕಂಥ ಒಂದು ಶಿಲೆ ಏನಿದೆ ಅಲ್ಲ, ಈ ಒಂದು ಗ್ರಾನೈಟ್ ಗ್ರಾನೈಟ್ ಶಿಲೆಯನ್ನು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಆಮೇಲೆ ಈ ವೀರಲ್ಲಿ ಆ, ವೀರ ವೀರನ ಒಂದು ಆಯುಧಗಳನ್ನು, ಲಕ್ಷಣಗಳನ್ನು ನಾವು ನೋಡಿಬಿಟ್ಟು ಇದು ಸ- ಇದು ಏನಾಗಿದೆ ಅಂತಂತ ಹೇಳಿದ್ರೆ ಇದರ ಒಂದು ಕಾಲಮಾನ ನಾವು ಆ, ವಿಜಯನಗರ ಕಾಲ ಕಾಲದ್ದು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಈ ಒ- ಇಂಥ ಒಂದು ರೀತಿಯಾದಂಥ ಒಂದು ವೀರಗಲ್ಲುಗಳು ನಮಗೆ ಈ ಭಾಗದಲ್ಲಿ ಇರ್ತಕ್ಕಂಥದ್ದು ನಮಗೆ ತುಂಬ ವಿಶೇಷ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ.